ಭಾರತ ಸಂವಿಧಾನ ರಚನೆ ಮತ್ತು ಪ್ರಸ್ತಾವನೆಯಲ್ಲಿ ನಾವು ನೋಡಿದರೆ, ಸಂವಿಧಾನದ ಪ್ರಸ್ತಾವನೆಯ ಮೂಲ ಅಂಶಗಳ ಬಗ್ಗೆ ಕೇಳಿದ್ದಾರೆ. ಮುಖ್ಯವಾಗಿರುವಂತಹ ಪ್ರಶ್ನೆ ಸಂವಿಧಾನದ ಪ್ರಸ್ತಾವನೆ ಮತ್ತು ಪ್ರಸ್ತಾವನೆಯಲ್ಲಿ ಬರುವಂತಹ ಅಂಶಗಳು. ಪ್ರಸ್ತಾವನೆಯು ಸಂವಿಧಾನದ ತತ್ವಗಳ ದೃಢೀಕರಣವಾಗಿದ್ದು, ವಿಶ್ವದ ಬಹುತೇಕ ರಾಷ್ಟ್ರಗಳ ಸಂವಿಧಾನಗಳು ಪ್ರಸ್ತಾವನೆಯನ್ನು ಅಳವಡಿಸಿಕೊಂಡಿದೆ. ಈ ಪ್ರಸ್ತಾವನೆಯು ಸಂವಿಧಾನದ ಒಟ್ಟಾರೆ ಸಾರಾಂಶವನ್ನು ಸಂಕ್ಷಿಪ್ತ ರೂಪದಲ್ಲಿ ಹೊಂದಿದ್ದು ಸಂವಿಧಾನದ ಪೀಠಿಕೆಯಾಗಿರುತ್ತದೆ. ಇದೇ ರೀತಿ ಭಾರತ ಸಂವಿಧಾನವು ಕೂಡ ಪ್ರಸ್ತಾವನೆಯನ್ನು ಒಳಗೊಂಡಿದ್ದು, ಇದನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು 1946ರ ಡಿಸೆಂಬರ್ 13ರಂದು ಸಂವಿಧಾನ ರಚನಾ ಸಭೆಯ ಪ್ರಥಮ ಅಧಿವೇಶನದಲ್ಲಿ ಒಂದು ನಿರ್ಣಯವನ್ನು ಮಂಡಿಸಿ, ಅದರಲ್ಲಿ ಸ್ವಾತಂತ್ರ್ಯ, ಗಣರಾಜ್ಯ, ಪರಮಾಧಿಕಾರ, ಸಮಾನತೆ, ನ್ಯಾಯ ಮತ್ತು ಅಲ್ಪಸಂಖ್ಯಾತರ ರಕ್ಷಣೆಗಳನ್ನು ಸಾಧಿಸಲು ಒತ್ತಿ ಹೇಳಿದ್ದರು. ಈ ನಿರ್ಣಯದಿಂದ ಸ್ಫೂರ್ತಿಗೊಂಡ ಸಂವಿಧಾನ ರಚನಾ ಸಭೆಯು 1947ರ ಜನವರಿ 22ರಂದು ಒಂದು ಗೊತ್ತುವಳಿಯನ್ನು ಅಂಗೀಕರಿಸಿ, ಈ ನಿರ್ಣಯವನ್ನು ಆಧರಿಸಿಕೊಂಡಂತೆ ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ರಚಿಸಲಾಯಿತು. ಇದರ ಪ್ರಕಾರ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ವ್ಯವಸ್ಥೆಗೊಳಿಸಲು ಮತ್ತು ಅದರ ಎಲ್ಲ ನೌಕರರಿಗೂ ಕೂಡ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ಕೊಡಬೇಕು. ನ್ಯಾಯ ಅಂತ ಹೇಳಿದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ನ್ಯಾಯವನ್ನು ಕೊಡುವಂಥದ್ದು. ಸ್ವಾತಂತ್ರ್ಯ, ಚಿಂತನೆ, ಅಭಿವ್ಯಕ್ತತೆ, ನಂಬಿಕೆ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯ. ಸಮಾನತೆ ಎನ್ನುವಂಥದ್ದು ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಎಲ್ಲರಿಗೂ ದೊರೆಯುವಂತೆ ಮಾಡುವುದು. ಭ್ರಾತೃತ್ವದಲ್ಲಿ ವ್ಯಕ್ತಿ ಗೌರವ ಮತ್ತು ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು ಎಂಬುದಾಗಿ ದೃಢ ಸಂಕಲ್ಪ ಮಾಡಿ ಈ ಸಂವಿಧಾನವನ್ನು 1949ರ ನವೆಂಬರ್ 26ರಂದು ಸಂವಿಧಾನ ರಚನಾ ಸಭೆಯಲ್ಲಿ ಅಂಗೀಕರಿಸಿ ಕಾನೂನು ರೂಪದಲ್ಲಿ ಆತ್ಮಾರ್ಪಿತ ಮಾಡಿಕೊಂಡಿದ್ದೇವೆ. ಪ್ರಸ್ತಾವನೆಯನ್ನು 1949ರಲ್ಲಿ ಅಂಗೀಕರಿಸಲ್ಪಟ್ಟಿದ್ದು, ಇದರಲ್ಲಿರುವ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಎಂಬ ಪದಗಳನ್ನು 1976ರಲ್ಲಿ ಸಂವಿಧಾನದ 42ನೆಯ ತಿದ್ದುಪಡಿಯ ಮೂಲಕ ಸೇರಿಸಲಾಗಿದೆ.
ಇದು ಸಂವಿಧಾನದ ಒಂದು ಭಾಗವಲ್ಲದಿದ್ದರೂ ಸಹ ಸಂವಿಧಾನದ ಇಡೀ ಚಿತ್ರಣವನ್ನು ಪ್ರತಿಬಿಂಬಿಸುತ್ತದೆ. ಆದ್ದರಿಂದ ಇದನ್ನು ಸಂವಿಧಾನದ ಕೈಗನ್ನಡಿ ಇದ್ದಂತೆ ಎಂದು ಕರೆಯಲಾಗಿದ್ದು, ಇದರಲ್ಲಿ ಅಡಕವಾಗಿರುವ ಅಂಶಗಳು ತಮ್ಮದೇ ಆದ ವಿಶಾಲ ಅರ್ಥವನ್ನು ಹೊಂದಿರುವಂಥದ್ದು. ಭಾರತ ಪ್ರಜೆಗಳಾದ ನಾವು ಸಂವಿಧಾನ ರಚನಾ ಸಭೆಯು ಪರೋಕ್ಷವಾಗಿ ಆಯ್ಕೆಗೊಂಡಿದ್ದಂತಹ ಸದಸ್ಯರುಗಳಿಂದ ರಚಿತಗೊಂಡಿದ್ದರೂ ಸಹ ಇದು ಆದಷ್ಟು ಎಲ್ಲ ವರ್ಗಗಳನ್ನು ಪ್ರತಿನಿಧಿಸುವ ಸಭೆಯಾಗಿ ಭಾರತೀಯರೆಲ್ಲ ಹಿತರಕ್ಷಣೆಯನ್ನು ಕಾಯುವಲ್ಲಿ ಯಶಸ್ವಿಯಾಗಿದೆ. ಆದ್ದರಿಂದಲೇ ಸಂವಿಧಾನದ ಪೀಠಿಕೆಯಾದ ಪ್ರಸ್ತಾವನೆಯಲ್ಲಿ ಭಾರತದ ಪ್ರಜೆಗಳಾದ ನಾವು ಎಂಬುದಾಗಿ ಪ್ರಾರಂಭಿಸಲಾಗಿದೆ. ಅಂದರೆ ಪ್ರಜೆಗಳಿಂದಲೇ ರಚಿತಗೊಂಡಂತಹ ಸಂವಿಧಾನ ಎಂಬ ಅರ್ಥವನ್ನು ಕೊಡುವಂಥದ್ದು. ಆ ಪ್ರಸ್ತಾವನೆಯಲ್ಲಿ ಒಂದು ಪರಮಾಧಿಕಾರದ ರಾಷ್ಟ್ರ, ಪರಮಾಧಿಕಾರದ ರಾಷ್ಟ್ರ, ಜಾತ್ಯತೀತತೆ, ಪ್ರಜಾಸತ್ತಾತ್ಮಕ ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಈ ಎಲ್ಲ ಅಂಶಗಳು ಪ್ರಸ್ತಾವನೆಯಲ್ಲಿ ಬರುವಂಥದ್ದು. ಅದನ್ನು ಸ್ವಲ್ಪ ಸ್ವಲ್ಪ ವಿಚಾರವನ್ನು ತಿಳಿತಾ ಹೋಗುವ. ಪರಮಾಧಿಕಾರದ ರಾಷ್ಟ್ರ, ಪರಮಾಧಿಕಾರದ ರಾಷ್ಟ್ರ ಪ್ರಸ್ತಾವನೆಯಲ್ಲಿ ನಾವು ಬರೆಯುವಂಥದ್ದು. ಪರಮಾಧಿಕಾರದ ರಾಷ್ಟ್ರ ಅಂದರೆ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಭಾರತ ಪರಮಾಧಿಕಾರ ರಾಷ್ಟ್ರವಾಗಿದ್ದು, ಇದು ಪ್ರಪಂಚದ ಯಾವುದೇ ರಾಷ್ಟ್ರಕ್ಕೆ ಅಧೀನವಾಗಿಲ್ಲದೆ ತನ್ನದೇ ಆದಂತಹ ಆಂತರಿಕ ಮತ್ತು ವಿದೇಶಾಂಗ ನೀತಿಯನ್ನು ಅಳವಡಿಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರದೊಳಗಡೆ ಸ್ವತಂತ್ರವಾಗಿ ತನ್ನ ನೀತಿ ನಿರೂಪಣೆಯನ್ನು ಕೈಗೊಳ್ಳುವ ಅಧಿಕಾರವನ್ನು ಹೊಂದಿದ್ದು, ಇದನ್ನೇ ಪರಮಾಧಿಕಾರವೆಂದು ಪರಿಗಣಿಸಲಾಗಿದೆ. 1947ರ ಆಗಸ್ಟ್ 15ರಂದು ಭಾರತ ಸ್ವತಂತ್ರ ಪಡೆದ ನಂತರ ಅಂದಿನ ಪ್ರಧಾನಮಂತ್ರಿಯಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಆಂತರಿಕವಾಗಿ ಪ್ರಜಾಸತ್ತಾತ್ಮಕ ಸಮಾಜವಾದಿ ತತ್ವ ಮತ್ತು ಯೋಜನಾ ಪದ್ಧತಿಯನ್ನು ಆಚರಣೆಗೆ ತಂದರೆ, ವಿದೇಶಾಂಗ ನೀತಿಯಲ್ಲಿ ಅಲಿಪ್ತ ನೀತಿ ಮತ್ತು ಪಂಚಶೀಲ ತತ್ವಗಳನ್ನು ಆಧರಿಸಿಕೊಂಡು ಅಂದು ವಿಶ್ವದಲ್ಲಿದ್ದ ಬಲಿಷ್ಠವಾದ ಎರಡೂ ಬಣಗಳಿಗೂ ಸೇರಿದ ಮತ್ತು ತಟಸ್ಥವಾದ ಇರದೆ ವಿಶ್ವ ರಾಜಕೀಯದಲ್ಲಿ ಸಕ್ರಿಯವಾಗಿ ಪಾತ್ರ ನಿರ್ವಹಿಸುವಂತೆ ಅಲಿಪ್ತ ನೀತಿಯನ್ನು ಆಚರಣೆಗೆ ತಂದು ವಿಶ್ವದ ಬಹುತೇಕ ರಾಷ್ಟ್ರಗಳು ಆಕರ್ಷಣೆಗೊಳಗಾಗುವಂತೆ ಮಾಡಿದ್ದಲ್ಲದೆ ಮೂರನೇ ವಿಶ್ವ ರಾಷ್ಟ್ರಗಳು ಗುಂಪಾಗಿ ಹೊರಹೊಮ್ಮುವಂತಾಯಿತು. ಇದರಿಂದ ಭಾರತಕ್ಕೆ ವಿಶ್ವದಲ್ಲಿ ಹೆಚ್ಚಿನ ಮಾನ್ಯತೆ ದೊರೆತಂತಾಯಿತು. ಇಂದೂ 100ಕ್ಕೂ ಹೆಚ್ಚು ರಾಷ್ಟ್ರಗಳು ಈ ನೀತಿಯನ್ನು ಅಳವಡಿಸಿಕೊಂಡಿರುವುದು ಭಾರತಕ್ಕೆ ತಂದ ಗೌರವ ಎಂದರೆ ತಪ್ಪಾಗಲಾರದು. ಭಾರತ ಸ್ವತಂತ್ರ ನಂತರ ಬ್ರಿಟನ್ ನೇತೃತ್ವದಲ್ಲಿ ಕಾಮನ್ವೆಲ್ತ್ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿದ್ದರೂ ಕೂಡ ತಮ್ಮ ಪರಮಾಧಿಕಾರವನ್ನಾಗಲಿ ಅಥವಾ ಸ್ವಾತಂತ್ರ್ಯವನ್ನಾಗಲಿ ಕಳೆದುಕೊಂಡಿಲ್ಲ. ಏಕೆಂದರೆ ಈ ಒಕ್ಕೂಟವು ಮಿಲಿಟರಿ ಒಕ್ಕೂಟದಲ್ಲಿ ಬದಲಾಗಿ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪರಸ್ಪರ ಸಹಕಾರ ಮನೋಭಾವನೆಯನ್ನು ಹೊಂದಿ ವಿವಿಧ ಸಂಸ್ಕೃತಿಗಳನ್ನು ಹೊಂದಿರುವಂತಹ ರಾಷ್ಟ್ರಗಳ ಕೂಟವಾಗಿದೆ. ಇದರಿಂದಾಗಿ ಭಾರತ ಇದರ ಸದಸ್ಯತ್ವವನ್ನು ಪಡೆದು ತನ್ನ ಘನತೆಯನ್ನು ಹೆಚ್ಚಿಸಿಕೊಂಡು ಪರಸ್ಪರ ಸಹಾಯ ಮತ್ತು ಸಹಕಾರಕ್ಕೆ ಅವಕಾಶವಾಗಿದೆ. ಇದು ಪರಮಾಧಿಕಾರದ ರಾಷ್ಟ್ರ. ಎರಡು, ಸಮಾಜವಾದಿ. ಸಮಾಜವಾದಿ ಅಂತ ಬಂದಾಗ ಈ ಪದವನ್ನು 1976ರಲ್ಲಿ ಸಂವಿಧಾನಕ್ಕೆ 42ನೇ ತಿದ್ದುಪಡಿಯನ್ನು ತರುವ ಮೂಲಕ ಪ್ರಸ್ತಾವನೆಯಲ್ಲಿ ಸೇರಿಸಲಾಯಿತು. ಅದಕ್ಕೆ ಕಾರಣ ಏನಂದರೆ, ಪ್ರಜಾಪ್ರಭುತ್ವದ ಮೂಲಕ ಸಮಾಜವಾದಿ ತತ್ವಗಳಾದ ಉತ್ಪಾದನಾ ವಸ್ತುಗಳು, ಆಸ್ತಿ, ಬಂಡವಾಳಶಾಹಿತ್ವ, ಭೂ ಒಡೆತನ ಮೊದಲಾದವುಗಳ ಮೇಲೆ ನಿಯಂತ್ರಣವನ್ನು ಸಾಧಿಸುವುದು ಮತ್ತು ಸರಕಾರಿ ಒಡೆತನವನ್ನು ಹೆಚ್ಚಿಸುವುದರ ಮೂಲಕ ರಾಷ್ಟ್ರದ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಎನ್ನಬಹುದು. ಈ ದೃಷ್ಟಿಯಿಂದಲೇ ನಮ್ಮ ಸಂವಿಧಾನದ ರಾಜ್ಯನೀತಿ ನಿರ್ದೇಶಕ ತತ್ವಗಳಲ್ಲಿ ಸಮಾಜವಾದಿ ತತ್ವಗಳನ್ನು ಅಳವಡಿಸಿಕೊಂಡಿದ್ದು ಸಮಾಜವಾದಿ ರಾಷ್ಟ್ರ ನಿರ್ಮಾಣಕ್ಕೆ ಮಾರ್ಗ ಸೂಚಿಸಿದಂತಿದೆ. ಭಾರತ ಸರ್ಕಾರವು ಸಂಪೂರ್ಣವಾಗಿ ಸಮಾಜವಾದಿ ತತ್ವಗಳನ್ನು ಆಚರಣೆಗೆ ತರಲಾಗದಿದ್ದರೂ ಸಹ ಅದರತ್ತ ಪ್ರಯತ್ನಿಸುತ್ತಿರುವುದನ್ನು ಕಾಣ್ಬೋದು. ಇದಕ್ಕಾಗಿ ನಮಗೆ ಅನೇಕ ಉದ್ದಿಮೆಗಳು, ರಾಷ್ಟ್ರೀಕರಣ ಮಾಡಿರುವಂಥದ್ದು, ಭೂ ಸುಧಾರಣಾ ಕಾಯ್ದೆಗಳನ್ನು ಅನುಷ್ಠಾನಗೊಳಿಸಿರುವಂಥದ್ದು, ಪಂಚವಾರ್ಷಿಕ ಯೋಜನೆಗಳ ಮೂಲಕ ಅನೇಕ ರೀತಿಯ ಸುಧಾರಣೆಗಳನ್ನು ಮಾಡಿರುವಂಥದ್ದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸರ್ಕಾರ ಕೈಗೊಂಡು ಪ್ರಜಾಪ್ರಭುತ್ವದ ಮೂಲಕ ಸಮಾಜವಾದಿ ತತ್ವಗಳನ್ನು ಆಚರಣೆಗೆ ತರಲು ಯತ್ನಿಸಿರುವಂಥದ್ದು. ಒಂದು, ಪರಮಾಧಿಕಾರದ ರಾಷ್ಟ್ರ. ಎರಡು, ಸಮಾಜವಾದಿ. ಮೂರು, ಜಾತ್ಯತೀತತೆ. ನಾಲ್ಕು, ಪ್ರಜಾಸತ್ತಾತ್ಮಕ. ಜಾತ್ಯತೀತತೆಯಲ್ಲಿ ಭಾರತವು ಯಾವುದೇ ಧರ್ಮವನ್ನು ರಾಷ್ಟ್ರೀಯ ಧರ್ಮವನ್ನಾಗಿ ಸ್ವೀಕರಿಸಿಲ್ಲ. ಏಕೆಂದರೆ ಭಾರತದಲ್ಲಿ ವಿವಿಧ ಧರ್ಮಗಳು, ಬೇರೆ ಬೇರೆ ಜಾತಿಗಳು, ಬೇರೆ ಬೇರೆ ಸಂಸ್ಕೃತಿಗಳು ಹೊಂದಿರುವ ಜನರಿರುವುದರಿಂದ ಎಲ್ಲರನ್ನೂ ಸಮಾನರು ಎಂಬ ಮನೋಭಾವನೆಯಿಂದ ನೋಡುವ ದೃಷ್ಟಿಯನ್ನು, ಹಾಗೆಯೇ ಎಲ್ಲ ಧರ್ಮಗಳಿಗೂ ರಕ್ಷಣೆ ನೀಡುವ ಸಲುವಾಗಿ ನಮ್ಮ ಸಂವಿಧಾನ ರಚನಾಗಾರರು ಧಾರ್ಮಿಕ ಹಕ್ಕನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದ್ದಾರೆ. ಇದರಿಂದ ಯಾರು ಯಾವುದೇ ಧರ್ಮವನ್ನಾದರೂ ಅವಲಂಬಿಸುವ, ಆಚರಿಸುವ, ಆರಾಧಿಸುವ, ಪ್ರಚಾರ ಮಾಡಿಸುವಂತಹ ಸಮಾನ ಅವಕಾಶ, ಸ್ವಾತಂತ್ರ್ಯವನ್ನು ಹೊಂದಿದ್ದಾರೆ. ಈ ದೃಷ್ಟಿಯಿಂದಲೇ ಅದಕ್ಕೆ ಮಹತ್ವ ನೀಡಲು 1976ರಲ್ಲಿ ಸಂವಿಧಾನಕ್ಕೆ ತಂದ 42ನೆಯ ತಿದ್ದುಪಡಿ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೇರಿಸಲಾಯಿತು. ಇದರಿಂದ ರಾಷ್ಟ್ರದಲ್ಲಿ ಯಾವುದೇ ಧರ್ಮವನ್ನು ಯಾವುದೇ ರಾಷ್ಟ್ರವಾಗಿ ಸ್ವೀಕರಿಸದೆ ಧರ್ಮ ಜಾತಿಗಳನ್ನು ಒಂದೇ ದೃಷ್ಟಿಯಿಂದ ಸರ್ಕಾರ ಪರಿಗಣಿಸಿತು.
ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಜಾತಿ ಭೇದ, ಧರ್ಮ ಭೇದವಿಲ್ಲದೆ ಅವರವರ ಅರ್ಹತೆಗೆ ತಕ್ಕಂತೆ ಸ್ಥಾನಮಾನಗಳನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಆದರೆ ಪ್ರತಿಯೊಬ್ಬರೂ ತಮಗಿಷ್ಟ ಬಂದ ಧರ್ಮವನ್ನು ಆಚರಿಸಬಹುದು. ಅದಕ್ಕೋಸ್ಕರ ಬೇರೊಬ್ಬರನ್ನು ಅಥವಾ ಬೇರೆ ಧರ್ಮಕ್ಕೆ ಚ್ಯುತಿ ಬಾರದಂತೆ ನಾವೆಲ್ಲರೂ, ಅಂದರೆ ಭಾರತೀಯರಾದ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯನ್ನು ಹೊಂದಿ ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಯಲು ಯತ್ನಿಸಬೇಕು ವಿನಃ ಧರ್ಮದ ಹೆಸರಿನಲ್ಲಿ ರಾಷ್ಟ್ರದ ಐಕ್ಯತೆ ತರಬಾರದು. ಇನ್ನು ಪ್ರಜಾಸತ್ತಾತ್ಮಕತೆ. ಪ್ರಜಾಸತ್ತಾತ್ಮಕ ನಮ್ಮ ಸಂವಿಧಾನವು ಪ್ರಜಾಪ್ರಭುತ್ವಾದಿ ಸರಕಾರಿ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದು, ಇದರ ಪ್ರಕಾರ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ನಿಯತಕಾಲಿಕ ಚುನಾವಣೆಗಳು ನಡೆದು ಪ್ರತಿನಿಧಿತ ಸರಕಾರವನ್ನು ರಚಿಸುವ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಇದರಲ್ಲಿ ಪ್ರತಿಯೊಬ್ಬ ಮತದಾರನು ಸ್ವತಂತ್ರರಾಗಿ ಮತ್ತು ಮುಕ್ತರಾಗಿ ಯಾವುದೇ ನಿರ್ಬಂಧವಿಲ್ಲದೆ ತನಗಿಷ್ಟ ಬಂದ ವ್ಯಕ್ತಿ ಅಥವಾ ಪಕ್ಷಕ್ಕೆ ಮತವನ್ನು ಚಲಾಯಿಸುವ ಮತ್ತು ಸಮರ್ಥಿಸುವಂತಹ ಸಂಪೂರ್ಣ ಸ್ವಾತಂತ್ರ್ಯವನ್ನು ಹೊಂದಿರುತ್ತಾರೆ. ಈ ಉದ್ದೇಶದಿಂದ ಸಂವಿಧಾನದಲ್ಲಿ ಕಾನೂನಿನ ಆಳ್ವಿಕೆಯನ್ನು ಜಾರಿಗೆ ತಂದು ಕಾನೂನಿನ ಅಡಿಯಲ್ಲಿ ಪ್ರತಿಯೊಬ್ಬರೂ ಸಮಾನರು ಎಂಬುದನ್ನು ಸಾರಲಾಗಿದೆ ಮತ್ತು ಇದರ ರಕ್ಷಣೆಗಾಗಿ ಸ್ವತಂತ್ರವಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಇವುಗಳಿಂದಾಗಿ ಸರಕಾರ ಯಾವುದೇ ವ್ಯಕ್ತಿಯನ್ನು ಧರ್ಮ, ಬಣ್ಣ, ಜಾತಿ, ಲಿಂಗ, ವಾಸಸ್ಥಳ ಮೊದಲಾದವುಗಳ ಆಧಾರದ ಮೇಲೆ ತಾರತಮ್ಯ ಮಾಡುವುದನ್ನು ನಿಷೇಧಿಸಲಾಗಿದೆ. ಇವುಗಳೆಲ್ಲ ಇದ್ದಾಗ್ಯೂ ಕೂಡ ಪ್ರತ್ಯಕ್ಷ ಪ್ರಜಾಪ್ರಭುತ್ವದಲ್ಲಿರುವಂತೆ ಪ್ರಜಾ ನಿರ್ಧಾರ, ಪ್ರಜಾ ನಿರ್ದೇಶನ, ವಾಪಸ್ ಕರೆಸುವಿಕೆ ಮೊದಲಾದವುಗಳಿಗೆ ಅವಕಾಶ ಇಲ್ಲ. ಆದಾಗ್ಯೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಕೂಡ ಈ ಪ್ರಜಾಪ್ರತಿನಿಧಿಗಳಿಂದ ನಡೆಯಲ್ಪಡುತ್ತದೆ. ಇವುಗಳಲ್ಲದೆ ಸ್ಥಳೀಯ ಸರಕಾರ ಕೂಡ ಅದೇ ರೀತಿಯ ವ್ಯವಸ್ಥೆಯನ್ನು ಹೊಂದಿದ್ದು ಎಲ್ಲ ಹಂತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇನ್ನು ಬರುವಂಥದ್ದು ಪಾಯಿಂಟ್ಸ್: ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ. ಗಣರಾಜ್ಯ. ಗಣರಾಜ್ಯವೆಂದರೆ ಸಾಮಾನ್ಯವಾಗಿ ರಾಷ್ಟ್ರದ ಪ್ರಮುಖ ಕಾರ್ಯಾಂಗಾಧಿಕಾರಿ ಎಲ್ಲಿ ಜನತೆಯಿಂದ ಆಯ್ಕೆಗೊಳ್ಳುತ್ತಾರೋ ಅಂತಹ ರಾಷ್ಟ್ರವನ್ನು ಗಣರಾಜ್ಯ ಎಂದು ಕರೆಯಲಾಗುತ್ತದೆ. ಆದರೆ ಗಣರಾಜ್ಯವೆಂದರೆ ಅನೇಕ ಅರ್ಥಗಳನ್ನು ಹೊಂದಿದೆ. ಹೊಸ ಇಂಗ್ಲಿಷ್ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಎಲ್ಲಿ ಅಂತಿಮವಾದ ಅಧಿಕಾರ ಪ್ರಜೆಗಳಲ್ಲಾಗಲಿ ಮತ್ತು ಅದರಿಂದ ಆಯ್ಕೆಗೊಂಡ ಪ್ರತಿನಿಧಿಗಳು ಅಥವಾ ಅಧಿಕಾರಿಗಳಲ್ಲಿ ಇರುತ್ತದೋ ಅದೇ ಗಣರಾಜ್ಯ ಎಂದು ತಿಳಿಸಲಾಗಿದೆ. ಇದರ ಪ್ರಕಾರ ಭಾರತದಲ್ಲಿ ಅಂತಿಮವಾಗಿ ಅಧಿಕಾರ ಇರುವುದು ಪ್ರಜೆಗಳಲ್ಲಿ ಮತ್ತು ಪ್ರಜಾಪ್ರತಿನಿಧಿಗಳು ಸಂವಿಧಾನಕ್ಕೆ ಬದ್ಧವಾಗಿ ಪರಮಾಧಿಕಾರವನ್ನು ಚಲಾಯಿಸಬೇಕು. ಇದಲ್ಲದೆ ಇಂತಹ ಸ್ಥಾನಗಳನ್ನು ಪಡೆಯಲು ಪ್ರತಿಯೊಬ್ಬ ಪ್ರಜೆಗೂ ಮುಕ್ತವಾದ ಅವಕಾಶವನ್ನು ನೀಡಲಾಗಿದೆ. ಇದರಿಂದಾಗಿ ನಮ್ಮ ರಾಷ್ಟ್ರದ ಶಾಸಕಾಂಗ ಮತ್ತು ಕಾರ್ಯಾಂಗಗಳೆರಡು ನಿಗದಿತ ಅವಧಿಗೆ ಸರಿಯಾಗಿ ಸಾರ್ವತ್ರಿಕ ಚುನಾವಣೆಗಳ ಮೂಲಕ ರಚಿತಗೊಳ್ಳುತ್ತದೆ ವಿನಃ ರಾಜ್ಯಕ್ಕಾಗಲಿ ಅಥವಾ ಇನ್ಯಾವುದೇ ರಾಷ್ಟ್ರದ ಅಧೀನಕ್ಕಾಗಲಿ ಒಳಪಡದೆ ತನ್ನ ರಾಷ್ಟ್ರದ ಪ್ರಜೆಗಳ ಮೂಲಕ ಆಯ್ಕೆಗೊಂಡ ಚುನಾಯಿತ ಸರಕಾರದಿಂದ ಕಾರ್ಯನಿರ್ವಹಿಸಲ್ಪಡುತ್ತದೆ. ನ್ಯಾಯ. ನ್ಯಾಯ ಎಂಬುದು ಸಾಮಾನ್ಯ ಹಿತಾಸಕ್ತಿ ಮತ್ತು ವೈಯಕ್ತಿಕ ಹಿತಾಸಕ್ತಿಯ ನಡುವಿನ ಅನ್ಯೋನ್ಯತೆಯಾಗಿದ್ದು, ಇದರ ಮೂಲಕ ಪ್ರತಿಯೊಬ್ಬ ಪ್ರಜೆಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ದೊರಕಿಸಿಕೊಡುವುದೇ ಇದರ ಧ್ಯೇಯವಾಗಿದೆ. ಈ ಉದ್ದೇಶದಿಂದಲೇ ನಮ್ಮ ಸಂವಿಧಾನದಲ್ಲಿ ಇದಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಇದರ ಪ್ರಕಾರ ಸಾಮಾಜಿಕ ನ್ಯಾಯವನ್ನು ಅನುಷ್ಠಾನಗೊಳಿಸಲು ಯಾವುದೇ ವ್ಯಕ್ತಿಯನ್ನು ಅವನ ಜಾತಿ, ಧರ್ಮ ಮೊದಲಾದವುಗಳ ಆಧಾರದ ಮೇಲೆ ಪರಿಗಣಿಸದೆ ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸಲು ಯತ್ನಿಸಲಾಗಿದೆ. ಇದಲ್ಲದೆ ಅಸ್ಪೃಶ್ಯತೆಯನ್ನು ನಿಷೇಧ ಮಾಡಲಾಗಿದೆ. ಸಾಮಾಜಿಕವಾಗಿ ಹಿಂದುಳಿದಿದ್ದಂತಹ ಹರಿಜನ ಗಿರಿಜನಗಳಾಗಿ ಸಂವಿಧಾನಾತ್ಮಕವಾಗಿ ಕೆಲವು ಸವಲತ್ತುಗಳನ್ನು ನೀಡಲಾಗಿದೆ. ಏಕೆಂದರೆ ಹಿಂದುಳಿದಿರುವಿಕೆಯನ್ನು ಹೋಗಲಾಡಿಸಲು, ಆರ್ಥಿಕ ಸಮಾನತೆಯನ್ನು ಸಾಧಿಸಲು ಸಂಪತ್ತಿನ ವಿಕೇಂದ್ರೀಕರಣ, ಜೀತ ಪದ್ಧತಿ ನಿಷೇಧ ಮೊದಲಾದವುಗಳನ್ನು ಆಚರಣೆಗೆ ತರಲಾಗಿದೆ. ರಾಜಕೀಯ ನ್ಯಾಯ ದೊರಕಿಸಿಕೊಡಲು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಸಾರ್ವತ್ರಿಕ ಹುದ್ದೆಗಳನ್ನು ಪಡೆಯಲು ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನು ನೀಡಲಾಗಿದೆ. ಈ ಮೂರು ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ದೊರಕಿಸಿಕೊಡುವ ದೃಷ್ಟಿಯಿಂದಲೇ ನಿರ್ದೇಶಕ ತತ್ವಗಳಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಆದಾಗ್ಯೂ ಈ ಮೂರು ಕ್ಷೇತ್ರಗಳಲ್ಲಿ ಜನತೆಗೆ ನ್ಯಾಯ ದೊರಕಿಸಿಕೊಡಲು ಸಾಧ್ಯವಾಗಿದೆ. ಇಂದು ಭಾರತದಲ್ಲಿ 50% ಜನ ಬಡತನದ ರೇಖೆಗಿಂತ ಕೆಳಗಿದ್ದು, ಇವರಲ್ಲಿ ಬಹುಸಂಖ್ಯಾತರು ಅತ್ಯವಶ್ಯಕ ವಸ್ತುಗಳಾದ ಊಟ, ಬಟ್ಟೆ, ವಸತಿ ಗತಿ ಇಲ್ಲದ ಪರಿಸ್ಥಿತಿಯನ್ನು ಕೂಡ ಕಾಣಬಹುದಾಗಿದೆ. ಇನ್ನು ಬರುವಂತಹ ಪಾಯಿಂಟ್ ಸ್ವಾತಂತ್ರ್ಯ. ಯಾವುದೇ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವದ ಯಶಸ್ಸಿಗೆ ಸ್ವಾತಂತ್ರ್ಯ ಅತ್ಯವಶ್ಯಕ. ಇದರ ಮೂಲಕ ವ್ಯಕ್ತಿಯ ಸಾರ್ವತೋಮುಖ ವ್ಯಕ್ತಿತ್ವದ ಬೆಳವಣಿಗೆಗೆ ಅವಕಾಶ ಕಲ್ಪಿಸಿದಂತಾಗುತ್ತದೆ. ಇದರಿಂದಾಗಿ ಪ್ರತಿಯೊಬ್ಬರೂ ತಮ್ಮ ಭಾವನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವ ಅವಕಾಶ ಉಂಟಾಗುತ್ತದೆ. ಈ ಉದ್ದೇಶದಿಂದಲೇ ಭಾರತ ಸಂವಿಧಾನದಲ್ಲಿ ಇದಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ಪ್ರಸ್ತಾವನೆಯಲ್ಲಿ ಸೇರಿಸಿರುವುದರ ಜೊತೆಗೆ ಮೂಲಭೂತ ಹಕ್ಕಾಗಿಯೂ ಪರಿಗಣಿಸಲಾಗಿದೆ. ಇಲ್ಲಿ ಸ್ವಾತಂತ್ರ್ಯವೆಂದರೆ ಸ್ವೇಚ್ಛಾಚಾರವಲ್ಲ. ತಾನು ಸ್ವಾತಂತ್ರ್ಯವನ್ನು ಅನುಭವಿಸುವಂತೆ ಇತರರಿಗೂ ಆ ಸ್ವಾತಂತ್ರ್ಯವಿರ್ತದೆ ಎಂಬುದನ್ನು ಅರಿಯಬೇಕು. ಇತರರ ಸ್ವಾತಂತ್ರ್ಯಕ್ಕೆ ಚ್ಯುತಿ ಬಾರದಂತೆ ವರ್ತಿಸಬೇಕು. ಇದೆಲ್ಲದಕ್ಕಿಂತ ಮಿಗಿಲಾಗಿ ತಮಗಿರುವಂತಹ ವಿಚಾರ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯದ ಮೂಲಕ ಅವುಗಳನ್ನು ದುರುಪಯೋಗಪಡಿಸಿಕೊಂಡು ದೇಶದ ಐಕ್ಯತೆಗೆ ಚ್ಯುತಿ ಬರುವಂತೆ ಮಾಡಬಾರದು. ಹಾಗೆ ಮಾಡಿದ್ದಾದರೆ ಅದಕ್ಕಿರುವ ಘೋರವಾದ ಅಪರಾಧ ಮತ್ತೊಂದಿಲ್ಲ ಎನ್ನುವಂಥದ್ದು. ಮತ್ತೆರಡು ಪಾಯಿಂಟ್ಸ್ಗಳು ಸಮಾನತೆ ಮತ್ತು ಭ್ರಾತೃತ್ವ.
ಸ್ವಾತಂತ್ರ್ಯ ಮತ್ತು ಸಮಾನತೆ ಇದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎರಡೂ ಕೂಡ ಒಂದನ್ನು ಬಿಟ್ಟು ಮತ್ತೊಂದು ಅರ್ಥಹೀನವಾಗುತ್ತದೆ. ಆದ್ದರಿಂದ ನಮ್ಮ ಸಂವಿಧಾನದಲ್ಲಿ ಎರಡಕ್ಕೂ ಪ್ರಾಧಾನ್ಯತೆ ನೀಡಲಾಗಿದೆ. ಇದರ ಮೂಲಕ ಪ್ರತಿಯೊಬ್ಬರೂ ಕಾನೂನಿನ ಅಡಿಯಲ್ಲಿ ಸಮಾನರಾಗಿದ್ದು ಯಾವುದೇ ವಿಧದಿಂದಲೂ ತಾರತಮ್ಯವನ್ನು ಮಾಡುವಂತಿಲ್ಲ. ಎಲ್ಲರಿಗೂ ಒಂದೇ ರೀತಿಯಾದ ವ್ಯಕ್ತಿ ಗೌರವ ಮತ್ತು ಸಮಾನವಾದ ಅವಕಾಶವನ್ನು ಕಲ್ಪಿಸುವ ದೃಷ್ಟಿಯಿಂದ ಅಸ್ಪೃಶ್ಯತೆ ನಿಷೇಧ, ಅರ್ಹತೆಗೆ ತಕ್ಕ ಉದ್ಯೋಗ ಪಡೆಯುವಂತೆ ಅವಕಾಶವನ್ನು ಯಾವುದೇ ತಾರತಮ್ಯವಿಲ್ಲದೆ ನೀಡುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಭ್ರಾತೃತ್ವ, ಯಾವುದೇ ವ್ಯಕ್ತಿಯು ಬೇರೊಬ್ಬರಿಗಿಂತ ಕೀಳಲ್ಲ. ಅವನು ಬಡವನಾಗಲಿ ಶ್ರೀಮಂತನಾಗಲಿ ಅಥವಾ ಯಾವುದೇ ಜಾತಿ ಅಥವಾ ಧರ್ಮವನ್ನು ಆಚರಿಸುವವನಾದರೂ ಕೂಡ ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸಿ ವ್ಯಕ್ತಿಯ ಘನತೆ ಮತ್ತು ಗೌರವವನ್ನು ಕಾಯಬೇಕು. ಇದು ಪ್ರತಿಯೊಬ್ಬರಿಗೂ ಸಲ್ಲುವಂತಾಗಿದ್ದು, ಇದಲ್ಲದೆ ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಯುವುದು ಪ್ರತಿಯೊಬ್ಬ ಅನ್ನೋ ಒಂದು ಆದ್ಯ ಕರ್ತವ್ಯವಾಗಿದೆ. ಇದಕ್ಕೆ ಚ್ಯುತಿ ಬರದಂತೆ ಯಾವುದೇ ಕಾರ್ಯವನ್ನು ಕೂಡ ಮಾಡಬಾರದು. ಇದನ್ನು ಕೈಗೊಂಡಿದ್ದಾದರೆ ವ್ಯಕ್ತಿ ಘನತೆ ಮತ್ತು ಗೌರವಕ್ಕೆ ಚ್ಯುತಿ ಬರದಂತೆ. ಆದ್ದರಿಂದ ಈ ಎರಡು ಅಂಶಗಳು ಪ್ರಮುಖವಾದವುಗಳಾಗಿದ್ದು ಇವುಗಳನ್ನು ಪಾಲಿಸುವುದರ ಪ್ರತಿಯೊಬ್ಬ ಭಾರತೀಯರ ಆದ್ಯ ಕರ್ತವ್ಯ. ಹೀಗೆ ಪ್ರಸ್ತಾವನೆಯು ಈ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಪ್ರಸ್ತಾವನೆಯಲ್ಲಿರುವಂತಹ ಅಂಶಗಳು ಅಂತ ಪ್ರಶ್ನೆಗಳು ಬರ್ತದೆ. ಭಾರತ ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲಾಂಶಗಳನ್ನು ತಿಳಿಸಿ ಅಂತ ಹೇಳಿದರೆ ಇದನ್ನೇ ನಾವೆಲ್ಲ ಎಲ್ಲ ಪಾಯಿಂಟ್ಸ್ಗಳನ್ನು ಬರಿಬೇಕಾಗ್ತದೆ. ಇದುವೇ ಪ್ರಸ್ತಾವನೆಯ ಮೂಲಾಂಶಗಳು ಒಳಗೊಂಡಿದ್ದು ಇಡೀ ಸಂವಿಧಾನವನ್ನು ಪ್ರತಿನಿಧಿಸುವಂತಿದ್ದು ಇದನ್ನು ಸಂವಿಧಾನದ ಕೈಗನ್ನಡಿ ಎಂದು ಕರೆಯಲಾಗಿದೆ. ಅನೇಕರ ಮೆಚ್ಚುಗೆಗೆ ಒಳಗಾಗಿರೋದು ಕೂಡ ಕಾಣ್ಬೋದು. ಪ್ರಸ್ತಾವನೆಯನ್ನು ಕೆಲವರು ಸಂವಿಧಾನಕ್ಕಿರುವ ಆಭರಣದಂತೆ ಎಂದಿದ್ದಾರೆ. ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿದ್ದ ಠಾಕೂರ್ ದಾಸ್ ಗುಪ್ತಾರವರು ಇದನ್ನು ಸಂವಿಧಾನದ ಆತ್ಮವಿದ್ದಂತೆ ಎಂದಿದ್ದಾರೆ. ಸಂವಿಧಾನಕ್ಕೆ ಬೀಗದ ಕೈ ಇದ್ದಂತೆ, ಸಂವಿಧಾನದ ಅಳತೆ ಕೋಲು ಅಂತ ವ್ಯಾಖ್ಯಾನಿಸಿದ್ದಾರೆ. ಇನ್ನು ಸಂವಿಧಾನದ ಆತ್ಮವನ್ನು ಬರೀರಿ ಅಂತ ಹೇಳಿದರೆ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರೀಬೇಕು. ಯಾವುದೆಲ್ಲ ಬರ್ತದೆ? ಒಂದು ಯಾವ ಪಾಯಿಂಟ್ಸ್ ಎಲ್ಲ ಬರ್ತದೆ? ಪರಮಾಧಿಕಾರದ ರಾಷ್ಟ್ರ, ಸಮಾಜವಾದಿ, ಜಾತ್ಯತೀತತೆ, ಪ್ರಜಾಸತ್ತಾತ್ಮಕತೆ, ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಈ ಎಲ್ಲ ಅಂಶಗಳು ಸಂವಿಧಾನದ ಒಂದು ಆತ್ಮ, ಸಂವಿಧಾನದ ಬೀಗದ ಕೈ, ಸಂವಿಧಾನದ ಮೂಲಾಂಶ ಅಂತ ಹೇಳುವಂಥ ವಿಚಾರವಾಗಿದೆ. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗುವ. ಸಂವಿಧಾನದ ಪ್ರಸ್ತಾವನೆಯ ಮೂಲಾಂಶಗಳು: ಒಂದು, ಪರಮಾಧಿಕಾರ ರಾಷ್ಟ್ರ. ಮತ್ತೊಮ್ಮೆ ಪಾಯಿಂಟ್ಸನ್ನು ಹೇಳಿ ಸ್ನೇಹಿತರೆ, ಜೊತೆಯಾಗಿ ಹೇಳ್ತಾ ಪಾಯಿಂಟ್ಸ್ಗಳನ್ನು ಕಲಿಯೋಣ. ಪರಮಾಧಿಕಾರದ ರಾಷ್ಟ್ರ, ಭಾರತ ಸಂವಿಧಾನದ ಪ್ರಸ್ತಾವನೆಯ ಮೂಲಾಂಶಗಳು. 1, ಪರಮಾಧಿಕಾರ ರಾಷ್ಟ್ರ, ಪರಮಾಧಿಕಾರ ರಾಷ್ಟ್ರ. 2, ಜಾತ್ಯತೀತತೆ, ಜಾತ್ಯತೀತತೆ, ಜಾತ್ಯತೀತತೆ. ಪ್ರಜಾಸತ್ತಾತ್ಮಕ, ಪ್ರಜಾಸತ್ತಾತ್ಮಕ ಯಾವುದು? ಪ್ರಜಾಸತ್ತಾತ್ಮಕ. 3, ಗಣರಾಜ್ಯ, 3 ಗಣರಾಜ್ಯ. ಸಮಾಜವಾದಿ, ಸಮಾಜವಾದಿ ಬಾಕಿಯಾಗಿದೆ. 1 ಪರಮಾಧಿಕಾರ ರಾಷ್ಟ್ರ, 1 ಪರಮಾಧಿಕಾರ ರಾಷ್ಟ್ರ. 2 ಸಮಾಜವಾದಿ, 2 ಸಮಾಜವಾದಿ. 3 ಜಾತ್ಯತೀತತೆ, 3 ಜಾತ್ಯತೀತತೆ. 4 ಪ್ರಜಾಸತ್ತಾತ್ಮಕ, 4 ಪ್ರಜಾಸತ್ತಾತ್ಮಕ. 5 ಗಣರಾಜ್ಯ, 5 ಗಣರಾಜ್ಯ. 6 ನ್ಯಾಯ, 6 ನ್ಯಾಯ. 7 ಸ್ವಾತಂತ್ರ್ಯ, 7 ಸ್ವಾತಂತ್ರ್ಯ. 8 ಸಮಾನತೆ, 8 ಏನು? ಸಮಾನತೆ. 9 ಭ್ರಾತೃತ್ವ. ಇದು ಪ್ರಸ್ತಾವನೆಯ ಮೂಲಾಂಶಗಳು. ಸಮಾನತೆ, ಭ್ರಾತೃತ್ವ, ಪರಮಾಧಿಕಾರ ರಾಷ್ಟ್ರ, ಸಮಾಜವಾದಿ, ಜಾತ್ಯತೀತತೆ, ಪ್ರಜಾಸತ್ತಾತ್ಮಕ, ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಇವಿಷ್ಟು ಅಂಶಗಳನ್ನು ನಾವು ಮೂಲಾಂಶಗಳಲ್ಲಿ ಬರಿತಾ ಹೋಗಬೇಕು ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇವೆಲ್ಲ ಕೂಡ 10 ಅಂಕಕ್ಕೆ ಬರುವಂಥದ್ದು. ಇದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ. ಭಾರತ ಸಂವಿಧಾನದ ಪ್ರಸ್ತಾವನೆಯ ಮೂಲಾಂಶಗಳು. ಇದು ನೀವು 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಕೇಳಿದ್ದಾರೆ. ಈಗ ನಾವು ಯಾವುದನ್ನು ಓದ್ಕೊಂಡಿದ್ದೇವೆ? ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ಕೇಳಿದ್ದಾರೆ. ಇದನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಭಾರತ ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲಾಂಶಗಳು. ಈಗ ನಾವು ಕಲ್ತಿರುವಂಥದ್ದು ಇದುವೇ ಭಾರತ ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲಾಂಶಗಳಾಗಿರುವಂಥದ್ದು.